ನಮ್ಮ ಬದುಕು ಈಗಾಗಲೇ ನಿರ್ಣಯವಾಗಿದೆಯಾ ಗುರುಗಳೇ? ಈ ಹಣೆ ಬರಹ ಅಂತಾರಲ್ಲ, ಅದು ಹೌದಾ? ಮತ್ತು ನಾವು ಇವತ್ತು ಅನುಭವಿಸ್ತಾ ಇರುವ ಈ ಬದುಕು ನಾವು ಪೂರ್ವಜನ್ಮದಲ್ಲಿ ಮಾಡಿದ ಪಾಪ ಅಥವಾ ಪುಣ್ಯದ ಫಲ. ಹೌದು, ಇದರಲ್ಲಿ ಸಂಶಯವೇ ಇಲ್ಲ. ಈ ದಿನ ಯಾವ ಬದುಕನ್ನು ನೀವು ಅನುಭವಿಸುತ್ತಿದ್ದೀರೋ ಅದು ನಿಮ್ಮ ಪೂರ್ವಜನ್ಮದ ಅಥವಾ ನಿಮ್ಮ ಪೂರ್ವದ ಕರ್ಮಶೇಷವೇ ಆಗಿದೆ. ಈ ಕರ್ಮಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ಯಾಕಂದರೆ ಅಧ್ಯಾತ್ಮದಲ್ಲಿ ಈ ಕರ್ಮ ಅನ್ನೋ ಪದ ಅಥವಾ ಈ ಕರ್ಮ ಅನ್ನೋ ಈ ಸೂಕ್ಷ್ಮ ವಿಚಾರವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಆಧ್ಯಾತ್ಮಿಕತೆಯ ಬಹುತೇಕ ಭಾಗ ನಮ್ಗೆ ಅರ್ಥವಾದಂತೆ. ಯಾಕಂದರೆ ಆತ್ಮದ ಪರಿಶುದ್ಧತೆಯಲ್ಲಿ ಅಥವಾ ಜನ್ಮ ಜನ್ಮಾಂತರಗಳಿಂದ ಬಂದಿರತಕ್ಕಂತಹ ಕೆಲವು ಕೆಟ್ಟ, ನೀಚ ಅಥವಾ ಅಶ್ಲೀಲ ಸಂಸ್ಕಾರಗಳನ್ನು ತೊಳೆದುಕೊಳ್ಳುವುದಕ್ಕೆ ಈ ಮನುಷ್ಯ ಜನ್ಮ ನಮಗೆ ಸಿಕ್ಕಿದೆ. ನನ್ನ ಎಷ್ಟೋ ಜನ್ಮದ ಪುಣ್ಯವನ್ನು ಭಗವಂತನ ಬಳಿ ಒಡವೆ ಅಡ ಇಟ್ಟಂಗೆ ಇಟ್ಟುಬಿಟ್ಟು ಈ ಮನುಷ್ಯ ಜನ್ಮವನ್ನು ಪಡ್ಕೊಂಡು ಬಂದಿದ್ದೀನಿ. ಆದರೆ ಈ ಮನುಷ್ಯ ಜನ್ಮಕ್ಕೂ ಒಂದು ಕೊನೆ ಇದೆ. ಈ ಸಂಸಾರದ ಅಥವಾ ಈ ಜನ್ಮ ಅಥವಾ ಈ ಸಂಸಾರ ಸಾಗರ, ಇದೊಂದು ಸಮುದ್ರ. ಈ ಮನುಷ್ಯ ದೇಹ ಇದೆಯಲ್ಲ, ಈ ದೇಹ ಅನ್ನೋದು ಒಂದು ರಥ ಅಥವಾ ಒಂದು ಹಡಗು ಅಂದುಕೊಳ್ಳಪ್ಪ. ಈ ದೇಹ ಒಂದು ಹಡಗು, ಈ ಬದುಕು, ಈ ಸಂಸಾರ ಒಂದು ಸಾಗರ. ಈ ದಡದಿಂದ ಈ ದೇಹ ಅನ್ನೋ ಹಡಗನ್ನು ಬಳಸ್ಕೊಂಡು ಈ ದಡದಿಂದ ಆ ದಡವನ್ನು, ನಮ್ಮ ಹಡಗು ಈಗ ಹೊರಟಿದೆ, ಆ ದಡವನ್ನು ತಲುಪಬೇಕು. ಆ ದಡ ಯಾವುದು? ಮೋಕ್ಷ. ಈ ಹಡಗನ್ನು ಚೆನ್ನಾಗಿ ನೋಡಿಕೊಳ್ಬೇಕು ನೀವು. ಅತಿಯಾದ ಲೈಂಗಿಕತೆ ಮಾಡಿ, ಅತಿಯಾದ ಧೂಮಪಾನ, ಅತಿಯಾದ ಮದ್ಯಪಾನ, ಅತಿಯಾದ ಚಪಲಗಳನ್ನು ಹತ್ತಿಸ್ಕೊಂಡು ದಡ ಸೇರುವ ಮುನ್ನವೇ ಹಡಗು ಮಧ್ಯದಲ್ಲೇ ಮುಳುಗು ಹೋಗಿಬಿಟ್ರೆ ಮತ್ತೆ ನಾವು ಮೊದಲಿಂದ ಶುರು ಮಾಡಬೇಕು. ಹಾಗಾಗಿ ನಾನು ಹೇಳೋದು, ಈ ದೇಹವನ್ನು ಕಡೆಗಣಿಸಬೇಡಿ. ನೀವು ಯೋಗ ಮಾಡ್ತಿರೋ, ಜಿಮ್ ಮಾಡ್ತಿರೋ, ವಾಕಿಂಗ್ ಮಾಡ್ತಿರೋ, ಏನು ಮಾಡ್ತಿರೋ, ದೇಹವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ. ದೇಹ ಚೆನ್ನಾಗಿದ್ದರೆ ಪಾಪ ಪುಣ್ಯ, ಪುಣ್ಯ ಮಾಡಲಿಕ್ಕೂ ಪಾಪ ಮಾಡಲಿಕ್ಕೂ ದೇಹ ಇರಬೇಕು. ದೇಹವೇ ಇಲ್ಲ ಅಂದರೆ ಪಿಶಾಚಿ. ನಾನೀಗ ಕರ್ಮದ ಬಗ್ಗೆ ಮಾತಾಡ್ತಿದ್ದೀನಿ. ಕರ್ಮದಲ್ಲಿ ಮೂರು ಬಗೆ, ಭಾಳ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ ಈ ಕರ್ಮ ಹೆಂಗೆ ಕೆಲಸ ಮಾಡುತ್ತೆ ಅಂತ. ಕರ್ಮದಲ್ಲಿ ಮೂರು ಬಗೆ: ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ. ಈ ಸಂಚಿತ ಕರ್ಮ ಅಂದ್ರೇನು, ಪ್ರಾರಬ್ಧ ಕರ್ಮ ಅಂದ್ರೇನು, ಆಗಾಮಿ ಕರ್ಮ ಅಂದ್ರೇನು, ಇದನ್ನು ನಾನು ವಿವರಣೆ ಮಾಡ್ತೀನಿ.
ಈ ಕರ್ಮಗಳನ್ನು ನಿಮಗೆ ಬಿಡಿಸಿ ಹೇಳಬೇಕು, ನಿಮಗೆ ಅರ್ಥವಾಗೋ ಥರ ಹೇಳಬೇಕಂದ್ರೆ ನಾನೊಂದು ಉದಾಹರಣೆ ಕೊಡ್ತಾ ಹೋಗ್ತೀನಿ, ನಿಮ್ಗೆ ಅರ್ಥವಾಗುತ್ತೆ. ನೋಡಿ, ಸಂಚಿತ ಕರ್ಮ ಅಂದರೆ ಏನು? ಸಂಚಿತ ಕರ್ಮ ಅಂದರೆ ಜನ್ಮ ಜನ್ಮಾಂತರದಿಂದ, ನೋಡಿ ನಾವು ಈ ಹಿಂದೆ ಎಷ್ಟು ಜನ್ಮವನ್ನು ಅನುಭವಿಸಿ ಬಂದಿದ್ದೀವೋ ಗೊತ್ತಿಲ್ಲ, ಆದರೆ ಕಳೆದ ಅನೇಕ ಜನ್ಮಗಳಿಂದ ಅಲ್ಲಲ್ಲಿ ಒಂದಷ್ಟು ಪಾಪ ಪುಣ್ಯಗಳನ್ನು ಮಾಡಿಕೊಂಡು ಬಂದಿದ್ದೀವಿ. ಆ ಎಲ್ಲದರ ಒಟ್ಟು ರಾಶಿ ಇದೆಯಲ್ಲ, ಆ ಎಲ್ಲದರ ಒಟ್ಟು ರಾಶಿ, ಈಗ ಭತ್ತದ ರಾಶಿ, ರಾಗಿ ರಾಶಿ, ಜೋಳದ ರಾಶಿ ನೋಡ್ದಂಗೆ ಕರ್ಮದ ಒಂದು ರಾಶಿ ಇದೆ. ಆದರೆ ಅವಿನ್ನೂ ಕೆಲಸ ಮಾಡಲಿಕ್ಕೆ ಶುರು ಮಾಡಿಲ್ಲ, ರಾಶಿ ಇದೆ ಅಷ್ಟೇ. ಆ ರಾಶಿಯನ್ನು ಸಂಚಿತ ಕರ್ಮ ಅಂತ ಕರಿತೀವಿ. ಅಂದರೆ ಈಗ ನಿಮಗೊಂದು ಉದಾಹರಣೆ ಸಮೇತ ಹೇಳಬೇಕಂದ್ರೆ, ಅರ್ಜುನನನ್ನು ನೆನಪು ಮಾಡ್ಕೊಳ್ಳಿ. ಯುದ್ಧ ಭೂಮಿಯಲ್ಲಿ ನಿಂತಿದ್ದಾನೆ. ಅರ್ಜುನ ಕೈಲಿ ಒಂದು ಬಾಣ ಇದೆ, ಅಂದರೆ ಬಿಲ್ಲಿದೆ, ಕೈಯಲ್ಲಿ ಬಿಲ್ಲಿದೆ, ಬತ್ತಳಿಕೆಯಲ್ಲಿ ಬಾಣಗಳಿದ್ದಾವೆ. ಸೊ ಈ ಸಂಚಿತ ಕರ್ಮ ಅಂದರೆ ಬತ್ತಳಿಕೆಯಲ್ಲಿರುವ ಬಾಣಗಳ ಹಾಗೆ, ಅವುಗಳಿಂದ ಇನ್ನೂ ಬಿಟ್ಟಿಲ್ಲ, ಆದರೆ ತಮ್ಮ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾವೆ. ಮುಂದೆ ಅವು ಸುಖ ಅಥವಾ ದುಃಖ ಯಾವುದನ್ನಾದರೂ ಕೊಡಬಲ್ಲವು, ಆದರೆ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾವೆ. ಇವುಗಳನ್ನು ಸಂಚಿತ ಕರ್ಮ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಮೊದಲನೇದು ಸಂಚಿತ ಕರ್ಮ ಅಂದರೆ ರಾಶಿ, ಬತ್ತಳಿಕೆಯಲ್ಲಿರುವ ಬಾಣಗಳ ಹಾಗೆ ಇದಾವೆ, ಆದರೆ ಇನ್ನೂ ಪರಿಣಾಮವನ್ನು ಬೀರಲಿಕ್ಕೆ ಶುರು ಮಾಡಿಲ್ಲ, ಅವುಗಳ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾವೆ. ಮುಂದೆ ಅವು ನಮಗೆ ಸುಖ ಅಥವಾ ದುಃಖ, ಸಂತೋಷ ಅಥವಾ ದುಃಖವನ್ನು ಮುಂದೆ ಕೊಡಬಲ್ಲವು. ಹಾಗಾಗಿ ಇವುಗಳನ್ನು ಸಂಚಿತ ಕರ್ಮ. ಇನ್ನೂ ಯಾವ ಕರ್ಮಗಳು ಕೆಲಸ ಮಾಡೋದಕ್ಕೆ ಶುರು ಮಾಡಿಲ್ಲವೋ ಅವುಗಳನ್ನು ನಾವು ಸಂಚಿತ ಕರ್ಮ ಅಂತ ಕರಿತೀವಿ. ಎರಡನೇದು ಪ್ರಾರಬ್ಧ ಕರ್ಮ. ಈಗ ನಮ್ಮ ಬದುಕಲ್ಲಿ ಏನೇನು ಅನುಭವಿಸ್ತಾ ಇದ್ದೀವೋ ಇದು ಪ್ರಾರಬ್ಧ ಕರ್ಮ. ಅದಕ್ಕೆ ನೀವು ದೊಡ್ಡವರು ಹೇಳ್ತಾರೆ, ಅಯ್ಯೋ ಹಣೆ ಬರ ಸ್ವಾಮಿ ಹಂಗಿತ್ತು ಆಯಿತು, ಏನು ಮಾಡೋಕ್ಕಾಗುತ್ತೆ, ಅಯ್ಯೋ ನನ್ನ ಪ್ರಾರಬ್ಧ. ಈ ಪ್ರಾರಬ್ಧ ಕರ್ಮ ಇದಾವಲ್ಲ, ಇವೊಂಥರ ಬಿಟ್ಟ ಬಾಣಗಳ ಹಾಗೆ, ಬಿಡುತ್ತಿರುವ ಬಾಣಗಳಲ್ಲ, ಬಿಟ್ಟ ಬಾಣಗಳ ಹಾಗೆ. ಇವು ನಮ್ಮ ಕೈಲಿಲ್ಲ, ಹಿಂದೆ ಯಾವಾಗಲೂ ಬಿಟ್ಟುಬಿಟ್ಟಿದ್ದೀವಿ, ಈಗ ಅನುಭವಿಸಲೇಬೇಕು, ಅದನ್ನು ಅನುಭವಿಸಿಯೇ ತೀರಬೇಕು ಹೊರತು ಅವು ನಮ್ಮ ಕೈಲಿಲ್ಲ. ಅದನ್ನು ಪ್ರಾರಬ್ಧ ಅಂತ ಕರಿತೀವಿ. ಅಂದರೆ ನೀವು ಬೈಕ್ ತಗೊಂಡು ಹೊರಡಬೇಕು ಅನ್ನೋದು ನಿಮ್ಮ ಆಯ್ಕೆ ಆಗಿತ್ತು, ಆಕ್ಸಿಡೆಂಟ್ ಅನ್ನೋದು ನಿಮ್ಮ ಆಯ್ಕೆ ಆಗಿರಲಿಲ್ಲ. ಅದು ಪ್ರಾರಬ್ಧ ಆಗಬೇಕಿತ್ತು, ಆಯಿತು, ಅದನ್ನು ಅನುಭವಿಸಿಯೇ ತೀರಬೇಕು, ಅದಕ್ಕೆ ಬೇರೆ ದಾರಿನೇ ಇಲ್ಲ. ಹಿಂದೆ ಯಾವತ್ತೋ ಬಿಟ್ಟಿರೋ ಬಾಣ ಇವತ್ತು ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾವಲ್ಲ, ಇವು ಪ್ರಾರಬ್ಧ ಕರ್ಮ. ಮುಂದೆ ನಿನ್ನನ್ನು ಕರ್ಮ ನೋಡ್ಕೊಳ್ಳುತ್ತೆ ಅಂತ ಹೇಳ್ತೀವಿ ಯಾವಾಗಲೂ ನಾವು, ಹೌದಲ್ಲ? ಇದು ಪ್ರಾರಬ್ಧ ಕರ್ಮ.
ಇವು ಒಂಥರ ಬಿಟ್ಟ ಬಾಣ, ಬಿಟ್ಬಿಟ್ಟಿದ್ದೀವಿ. ಈಗ ಅದು ನಮ್ಮ ಕೈಲಿಲ್ಲ, ಅದು ಎಲ್ಲಿಗೆ ಹೋಗಬೇಕು? ಬಿಡೋಕ್ಕಿಂತ ಮುಂಚೆ ನಮಗೊಂದು ಅರಿವಿರಬೇಕಿತ್ತು, ಆದರೆ ಬಿಟ್ಟುಬಿಟ್ಟಿದ್ದೀವಿ. ಹಿಂದೆ ಯಾವತ್ತೋ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆ ಬಾಣ ಬಿಟ್ಟುಬಿಟ್ಟಿದ್ದೀವಿ. ಇವತ್ತು ನಾವು ಅದನ್ನು ಅನುಭವಿಸಬೇಕಾಗಿದೆ. ಇದು ಪ್ರಾರಬ್ಧ ಕರ್ಮ, ಇದು ನಿಮ್ಮ ಕೈಲಿಲ್ಲ. ಅಯ್ಯೋ ಸರ್, ನನಗೆ ಆಕ್ಸಿಡೆಂಟ್ ಆಗೋದು ನನಗೆ ಇಷ್ಟ ಇಲ್ಲ ಸರ್, ಅಥವಾ ನನಗೆ ನೋವಾಗೋದು ಇಷ್ಟ ಇಲ್ಲ ಸರ್, ಅಥವಾ ನನಗೆ ನಷ್ಟ ಆಗೋದು ಇಷ್ಟ ಇಲ್ಲ ಸರ್. ಇದು ನಮ್ಮ ಇಷ್ಟ ಕಷ್ಟಗಳನ್ನು ಕೇಳೋದೇ ಇಲ್ಲ, ಇದು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಹಿಂದೆ ಯಾವಾಗಲೂ ಮಾಡಿದ್ದೀವಿ, ಇವಾಗ ಅದನ್ನು ಅನುಭವಿಸ್ತಾ ಇದ್ದೀವಿ. ಸಂಚಿತ ಕರ್ಮ ಆಯಿತು, ಪ್ರಾರಬ್ಧ ಕರ್ಮ ಆಯಿತು, ಇನ್ನು ಆಗಾಮಿ ಕರ್ಮ. ಅದು ಈಗ ನಾವೇನು ಮಾಡಲಿಕ್ಕೆ ಹೊರಡ್ತಿದ್ದೀವಲ್ಲ, ಅದು ಆಗಾಮಿ ಕರ್ಮ. ಇದೊಂಥರ ನಮ್ಮ ಕೈಯಲ್ಲಿರುವ ಬಾಣ, ಅದನ್ನು ಸದುಪಯೋಗ ಮಾಡಿಕೊಳ್ಬೋದು ಅಥವಾ ದುರುಪಯೋಗ ಮಾಡಿಕೊಳ್ಬೋದು. ಆ ಬಾಣವನ್ನು ಒಳ್ಳೆಯದಕ್ಕೂ ಬಳಸ್ಕೊಳ್ಬೋದು, ಕೆಟ್ಟದ್ದಕ್ಕೂ ಬಳಸ್ಕೊಳ್ಬೋದು. ಹಾಗಾಗಿ ಅಂದರೆ ಆಗಾಮಿ ಕರ್ಮ ಅಂದರೆ ಇದು ನಿಮ್ಮ ಕಂಟ್ರೋಲಲ್ಲೇ ಇದೆ. ಈಗ ನೀವೇನು ಮಾಡ್ತೀರೋ ಅದರ ಫಲವನ್ನು ಮುಂದೆ ಅನುಭವಿಸ್ತೀರಾ. ಇದು ಆಗಾಮಿ ಕರ್ಮ. ಹಾಗಾಗಿ ನಿಮ್ಮ ಬಾಣವನ್ನು ಒಳ್ಳೆ ಉದ್ದೇಶಕ್ಕೆ ಬಿಡಿ, ಅಂದರೆ ಕರ್ಮಗಳನ್ನು ಒಳ್ಳೆ ಉದ್ದೇಶಕ್ಕೆ ಮಾಡಿ, ಕೆಟ್ಟದ್ದಕ್ಕೆ ಮಾಡಬೇಡಿ. ಈಗ ಆಗಾಮಿ ಕರ್ಮದಲ್ಲಿ ನೀವು ಕೆಟ್ಟದ್ದು ಮಾಡಿದ್ರೆ ಅದು ಮುಂದೆ ಪ್ರಾರಬ್ಧವಾಗಿ ಮತ್ತೆ ನಿಮ್ಮನ್ನು ಕಾಡುತ್ತೆ. ಆದರೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಕೃಷ್ಣ ಹೇಳ್ತಾನೆ, ನಿಮಗೆ ಈ ಮಾಡಿದ ಕರ್ಮಗಳು ಮತ್ತೆ ಮತ್ತೆ ನಿಮಗೆ ಬಂದು ಹೊಡಿಬಾರ್ದು, ತೊಂದರೆ ಕೊಡಬಾರ್ದು ಅನ್ನೋದಾದರೆ ಮಾಡಿದ ಶುದ್ಧ ಕರ್ಮಗಳನ್ನೇ ಮಾಡಿ, ಮತ್ತು ಮಾಡಿದ ಕರ್ಮಗಳನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಮಾಡಿ. ಅದನ್ನೇ ನಿಷ್ಕಾಮ ಕರ್ಮ ಅಂತ ಕರಿತೀವಿ. ಅಂದರೆ ಕಾಮನೆಗಳಿಲ್ಲದೆ, ಆಸೆ ಅಥವಾ ಆಪೇಕ್ಷೆಗಳಿಲ್ಲದೆ ಮಾಡಿದ ಕರ್ಮಗಳು ನಿಷ್ಕಾಮ ಕರ್ಮ. ಇದನ್ನು ಮಾಡ್ತಿದ್ದೀನಿ ಪರಮಾತ್ಮ, ಆದರೆ ಇದರಿಂದ ನಾನು ಯಾವ ಆಸೆಯನ್ನು ಪಡಲ್ಲ, ನೀನೇನು ಕೊಡ್ತೀಯೋ ನಾನು ಅದನ್ನು ತಗೊಳ್ತೀನಿ, ಇದು ನಿನಗೆ ಅರ್ಪಣೆ ಅಂತ ಯಾವ ಕರ್ಮವನ್ನು ಭಗವತ್ ಅರ್ಪಣೆಯಿಂದ ಮಾಡ್ತೀರೋ ಅವು ನಿಮಗೆ ಪಾಪವಾದರೂ ಪುಣ್ಯವಾದರೂ ನಿಮ್ಮ ಜೋಳಿಗೆಗೆ ಅವು ಬರಲ್ಲ. ಅದಕ್ಕೆ ಕರ್ಮದ ಈ ಮೂರು ಬಗೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಸಂಚಿತ ಕರ್ಮ ಅಂದರೆ ನಮ್ಮ ಜನ್ಮ ಜನ್ಮಾಂತರಗಳಿಂದ ಮಾಡಿಕೊಂಡು ಬಂದಿರತಕ್ಕಂತಹ ಕರ್ಮದ ರಾಶಿ ಸಂಚಿತ ಕರ್ಮ. ಅವಿನ್ನೂ ಕೆಲಸ ಮಾಡಲಿಕ್ಕೆ ಶುರು ಮಾಡಿಲ್ಲ, ಅವುಗಳ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾವೆ. ಎರಡನೇದು ಪ್ರಾರಬ್ಧ ಕರ್ಮ. ಈಗೇನು ನಮ್ಮ ಬದುಕಲ್ಲಿ ನಡೀತಾ ಇದೆಯಲ್ಲ, ಇದ್ದಕ್ಕಿದ್ದ ಹಾಗೆ ಎಲ್ಲೋ ಹಣ ಸಿಕ್ಬಿಡುತ್ತೆ, ಇದ್ದಕ್ಕಿದ್ದ ಹಾಗೆ ಎಲ್ಲೋ ನಿಧಿ ಸಿಕ್ಬಿಡುತ್ತೆ, ಅಥವಾ ಇದ್ದಕ್ಕಿದ್ದ ಹಾಗೆ ಎಲ್ಲೋ ಒಳ್ಳೇದಾಗ್ಬಿಡುತ್ತೆ, ಅದು ನಾವು ನಿರೀಕ್ಷೆನೇ ಮಾಡಿರಲ್ಲ, ಅದು ಪ್ರಾರಬ್ಧ. ಕೆಟ್ಟದ್ದು ಆಗುತ್ತೆ, ಒಳ್ಳೆಯದು ಆಗುತ್ತೆ, ನಾವು ನಿರೀಕ್ಷೆನೇ ಮಾಡಿರಲ್ಲ, ಅದು ಪ್ರಾರಬ್ಧ ಕರ್ಮ. ಇನ್ನು ಆಗಾಮಿ ಕರ್ಮ ಅಂದರೆ ನೀವೇನು ಒಳ್ಳೆ ಅಂದರೆ ನಿಮ್ಮ ನಿರ್ಧಾರದಿಂದ ನೀವು ತುಂಬ ಸಂಕಲ್ಪ ಮಾಡಿ ಏನೋ ಮಾಡಲಿಕ್ಕೆ ಹೊರಡ್ತಾ ಇದ್ದೀರಾ, ಅದು ಆಗಾಮಿ ಕರ್ಮ. ಈಗೇನು ಮಾಡಲಿಕ್ಕೆ ಹೊರಡ್ತಾ ಇದ್ದೀರಲ್ಲ ಅದು. ಹಾಗಾಗಿ ಒಳ್ಳೇದನ್ನೇ ಮಾಡಿ. ಸಂಚಿತ ಕರ್ಮವೂ ನಮ್ಮ ಕೈಲಿಲ್ಲ, ಪ್ರಾರಬ್ಧ ಕರ್ಮವೂ ನಮ್ಮ ಕೈಲಿಲ್ಲ, ಆದರೆ ಆಗಾಮಿ ಕರ್ಮ ನಮ್ಮ ಕೈಲಿದೆ. ಒಳ್ಳೇದು ಮಾಡಿದ್ರೆ ಮುಂದೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಮುಂದೆ ಕೆಟ್ಟದ್ದಾಗುತ್ತೆ. ಹಾಗಾಗಿ ಈ ಕರ್ಮಗಳ ಬಗೆಯನ್ನು ನಾವು ತಿಳ್ಕೊಳ್ಬೇಕು. ತಿಳ್ಕೊಂಡಾಯಿತು, ಆಯಿತಾ?